ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಹಸುಗಳು ತುಂಬ ದಿನ ಆಗಿತ್ತು, ಹಸು ತೊಳೆದೇ ಇರಲಿಲ್ಲ, ತೊಳೆಯೋದ ಅಂತ. ಇವಾಗ ಕರೆಂಟ್ ಬೇರೆ ಸರಿಯಾಗಿ ಕೊಡ್ತಿರ್ಲಿಲ್ಲ. ಇವಾಗ ಬೆಳಗ್ಗೆ ಕರೆಂಟ್ ಇವಾಗಿಂದ ಒಂದು ವಾರ ಸರಿ ಆಯಿತು, ಹಸುಗಳು ತೊಳೆಯೋಣ ಅಂತ ಇವಾಗ ತೊಳೆಯೋಣ ಒಂದೊಂದೇ. ಹೆಂಗಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ ನಮ್ಮ ಮನೆ ಹಸುಗಳು. ಹೆಂಗೆ ಉಯ್ಕೊಂಡವ್ರೆ ಮೈಯೆಲ್ಲ ಫುಲ್ ಗಲೀಜು, ಮಳೆ ಒಳಗೆ ಮನ್ಗಿ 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 ಇಷ್ಟು ಗಲೀಜು ಮಾಡ್ಕೊಬಿಟ್ಟವೆ. ಎಲ್ಲವನ್ನು ತೊಳಿಬೇಕು ಇವಾಗ. ಫಸ್ಟ್ ದೊಡ್ಡೋಳ್ನ ಹಿಡ್ಕೊಂಡು ಹೋಗ್ತೀನಿ. ಹೆಂಗೆ ಉಯ್ಕೊಂಡವಳೆ ಹಿಡ್ಕೊ ಬಂದಿದ್ದೀನಿ, ತೊಳಿತೀನಿ. ಹೆಂಗೆ ಮಾಡ್ತೀನಿ, ಎಲ್ಲರೂ ಹೆಂಗವ್ರೆ ಹೆಂಗೆ ಮಾಡ್ತೀನಿ ನೋಡಿ ಇವಾಗ. ಅವಳನ್ನ ದೊಡ್ಡವಳನ್ನ ತೊಳೆದೆ, ಇವಳು ಕುಳ್ಳಿ ತೊಳಿತಾ ಇದ್ದೀನಿ. ಅಂದರೆ ಸುಮ್ಮನೆ ಸಗಣಿ ಮೇಲೆ ಮನಿಕಂಡು ಮನಿಕಂಡು ಇಷ್ಟು ಗಲೀಜು ಮಾಡ್ಕೋತವೆ. ಹೊರಗಡೆ ಬೇರೆ ಮಳೆ ಬೇರೆ ಮಳೆ ಇದ್ರೊಳಗಂತೂ ಕೆರೆಲಾದರೆ ಚೆನ್ನಾಗಿ ತೊಳಿಬೋದು, ಫುಲ್ಲು ನೆಂದೋಯ್ತದಲ್ಲ ಮೈಯೆಲ್ಲ, ಚೆನ್ನಾಗಿ ಉಜ್ಬೋದು. ಇಲ್ಲೂ ಚೆನ್ನಾಗಿ ತೊಳಿಬೋದು. ಮೇಲೆ ತುಂಬ್ಕೊಬಿಟ್ಟಿರ್ತೀನಿ ಸಿಂಟ್ಯಾಕ್ಸ್, ಕರೆಂಟ್ ಇರೋಗೆ ತೊಳಿಬೇಕು. ಎಲ್ಲನೂ ತೊಳೆಯೋ ಅಷ್ಟರೊಳಗೆ ಒಂದು ಸಾವಿರ ಲೀಟ್ರ್ ಖಾಲಿ ಆಗಿಬಿಡುತ್ತೆ. ಮತ್ತು ನೀರು ತುಂಬ್ಕೋಬೇಕಲ್ಲ. ಅದೇನೋ ಹೋದ ವಾರ ಆಚೆ ವಾರ ಎಲ್ಲ ಕರೆಂಟೇ ಸರಿಯಾಗಿ ಕೊಡು. ಬೆಳಗ್ಗೆ ಆರು ಗಂಟೆಗೆ ಇಲ್ಲ ಮಧ್ಯಾಹ್ನ ಹತ್ತು ಗಂಟೆ ಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗೆ ತೊಳೆದು ಬಿಡಬೇಕು, ಇಲ್ಲ ಸ್ವರ ಬಿಟ್ಬಿಡ್ತಾ ಸುಮ್ಮನೆ. ಇಲ್ಲೇ ತೊಳಿಬೇಕು, ಇಲ್ಲಾಂದರೆ ಒಬ್ರು ಹಿಡ್ಕೋಬೇಕು. ನಾನು ಒಬ್ಬಳೇ ಆದರೆ ಕಿಟಕಿ ಕಟ್ಕೊಂಡೇ ತೊಳಿತೀನಿ ಚೆನ್ನಾಗಿ. ಹಗ್ಗ ಮಾತ್ರ ನೋಡೋಕ್ಕಾಗಲ್ಲ, ಬರೀ ಸಗಣಿ. ನೀನೇನೇ ನಾವು ದಿನಾ ಕೊಟ್ಟಿಗೆ ತೊಳಿತೀನಿ, ಒಂದು ದಿನ ಬಿಡಲ್ಲ. ಆದರೂ ಅಷ್ಟು ಗಲೀಜು ಮಾಡ್ಕೋತಾರೆ. ಎಷ್ಟು ಗಲೀಜಂದರೆ ಡೈಲಿನೂ ತೊಳಿಬಾರ್ದು ಹಸುಗಳು. ಇವಳು ಇವಾಗ ಕರು ಹಾಕ್ಕೊಳ್ಳಲ್ಲ, ಒಂದು ಹತ್ತು ಹನ್ನೆರಡು ದಿನ ಆಯಿತು. ಈ ಎಲ್ರಿಗಿಂತ ಗಲೀಜು ಅಂದರೆ ಇದೊಂದೇ ನೋಡಿ, ಹೆಂಗೆ ಕಾಣ್ತೈತಲ್ಲ ನಿಮಗೆ. ಒಂದೇ ಸೈಡ್ ಮನ್ಗಿ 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 ಅಷ್ಟು ಗಲೀಜು ಮಾಡ್ಕೊಂಡಿರ್ತಾಳೆ. ಇದು ಒಣಗೋಗಿದ್ರೆ ಬೇಜಾರು. ತೊಳೆಯೋಕೆ ಉಜ್ಜೋಕ್ಕೆ ನಾನು ಬಟ್ಟೆ ಉಜ್ಜೋ ಬ್ರಷಲ್ಲಿ ಪರ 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 ಅಂತ ಉಜ್ಬಿಡ್ತೀನಿ ಚೆನ್ನಾಗಿ. ಸುಮ್ಮನೆ ನಿಂತ್ಕೋತಾರೆ, ಆ ಥರ ಏನಿಲ್ಲ. ಮೈ ತೊಳೆಯಾಗ ಚೆನ್ನಾಗಿ ನಿಂತ್ಕೋತಾರೆ. ಇವಳೊಬ್ಬಳೇ ಲಾಸ್ಟ್ ಇವಾಗ, ಇನ್ನಿಬ್ಬರು ಇದ್ದಾರೆ ರಾಣಿಯರು ಸಣ್ಣವರು. ಅವ್ರನ್ನೂ ಕರು ಹಾಕ್ದಾಗಿಂದ ತೊಳೆದೇ ಇಲ್ಲ, ಅದಕ್ಕೆ ಅವ್ರನ್ನೂ ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ.
ಅದೇನು ನೊಣ ಕಚ್ತವು, ಬರೀ ನೊಣ ನೊಣ. ನೀನೇನೇ ತೊಳೆದು ಏನೇ ಸ್ಪ್ರೇ ಮಾಡಿದ್ರು ಔಷಧಿ ಎಲ್ಲ ಅಷ್ಟು ನೊಣ ಬಂದಿರುತ್ತಪ್ಪ. ಅದು ಎಲ್ಲಿಂದ ಬಂದಿರುತ್ತೋ, ಕಚ್ತಾ ಇರ್ತಾವೆ ಪಾಪ ಅವಕ್ಕೆ. ಆಯಿತು, ಎಲ್ಲ ಗುಜ್ಜೆ ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ನೋಡಿ, ಚೆನ್ನಾಗಿ ಉಯ್ಕೊಬಿಟ್ಟಿದ್ಲು. ಆಯ್ತು, ಎಲ್ಲ ತೊಳೆದು ಇನ್ನು ಎರಡು ಕರುಗಳಿದ್ದಾವೆ. ಈ ಹೆಂಗೆ ಉಯ್ಕೊಂಡವಳೆ, ಹುಟ್ಟಿದಾಗಿಂದನೂ ತೊಳೆದೇ ಇಲ್ಲ ಇದನ್ನು ನಾನು, ಅದಕ್ಕೆ ಗಬ್ಬು ಮಾಡ್ಕೊಬಿಟ್ಟೆ ಪೂರ್ತಿ. ತೊಳೆದಿಲ್ವಲ್ಲ, ಬರ್ತಾನೆ ಇಲ್ಲ ಮುಂದಕ್ಕೆ. ಯಾರನ್ನೂ ಕರೆಯಲ್ಲ, ಇಲ್ಲಾಂದರೆ ಒಬ್ರು ಹಿಡ್ಕೋಬೇಕು, ಅದಕ್ಕೊಬ್ರು ಬೇರೆ ಕರ್ಕೊಬಿಡ್ಬೇಕು. ಆ ಕಿಟಕಿ ಕಟ್ಕೊಂಡ್ರೆ ಸಾಕು, ಆ ಕಡೆ ಈ ಕಡೆ ತಿರ್ಗಲ್ಲ, ಸುಮ್ಮನೆ ಚೆನ್ನಾಗಿ ಉಜ್ಜಿ ತೊಳಿಬೋದು. ಪರವಾಗಿಲ್ಲ, ಒಂದಿನನೂ ತೊಳೆದಿಲ್ಲ ಹಂಗಾರೆ ಎಷ್ಟು ಸುಮ್ಮನೆ ನಿಂತವಳೆ, ಎಷ್ಟು ಚೆನ್ನಾಗಿ. ಮೇಲಿಂದ ಸಿಂಟ್ಯಾಕ್ಸಿಂದ ಮಾತ್ರ ತೊಳೆಯೋಕ್ಕಾಗೋದು, ನೀರು ಬರುತ್ತೆ. ಇನ್ನೆಲ್ಲೂ ಕೆಳಗಡೆ ಟ್ಯಾಂಕಲ್ಲಿ ಹತ್ತೋದೇ ಇಲ್ಲ, ಹಸ್ಗಳು ತೊಳೆಯೋಕ್ಕಾಗಲ್ಲ. ನೀನು ಮಳೆ ಬರಂಗೆ ಬೇರೆ ಆಗೈತೆ. ತೊಳೆಯುವಾಗೆ ತೊಳೆದು ಬಿಡ್ಬೇಕು, ಅದಕ್ಕೆ ಎಲ್ಲನೂ ತೊಳಿತಾ ಇದ್ದೀನಿ. ಮತ್ತು ನಾಳೆ ತೊಳೆಯೋದು, ನಾಡ್ದು ತೊಳೆಯೋದು, ಅವೆಲ್ಲ ಸುಮ್ಮನೆ ಕೆಲಸ ಆಗಲ್ಲ. ಹಸ್ಗಳು ತೊಳೆಯೋದು ಆವಾಗ ತೊಳೆದು ಮುಗಿಸ್ಬಿಡ್ಬೇಕು, ಮತ್ತೆ ಮತ್ತೆ ತೊಳೆಯೋಕ್ಕಾಗಲ್ಲ. ನಾಳೆ ತೊಳಿತೀನಿ ಅಂತ ಅಂದರೆ ಸುಮ್ಮನೆ ಅದು ವೇಸ್ಟ್. ಸುಮ್ಮನೆ ನಿಂತವಳೆ. ತೊಳಿಬೇಕು ಒಂದು ಏನು ತಿಂಗ್ಳಿಗೆ ಎರಡು ಸರಿ ತೊಳೆದ್ರೆ ಸಾಕು, ಗಲೀಜು ಮಾಡ್ಕೊಂಡು ಹೋದರೆ. ಸುಮ್ಮನೆ ತೊಳೆದಂಗೆ ಇರಬಾರ್ದು, ಸುಮ್ಮನೆ ಜಾಸ್ತಿ ಕೊಳೆ ಇದ್ದರೂ ಪಾಪ ಅವಕ್ಕೂ ಒಂಥರ ಹಿಂಸೆ ಆಗುತ್ತೆ. ಇವಳು ಒಬ್ಳದ್ದು ಮಾತ್ರ ಕೋಡ ಸೂಡ್ಸಿರೋದು, ಇನ್ನೊಬ್ಳು ಟೈಮ್ ಆಗೋಗಿತ್ತಲೆ, ಎರಡೂವರೆ ತಿಂಗಳಾಗುತ್ತೇನೋ, ನಮಗೆ ಗೊತ್ತಾಗಿರಲಿಲ್ಲ. ಅವರು ಡಾಕ್ಟ್ರು ಹೇಳ್ತಾರೆ ಕೋಡು ಇರಬಾರ್ದಂತೆ, ಅದಕ್ಕೆ ಆಲ್ಮೋಸ್ಟ್ ತಿನ್ನೋದೆಲ್ಲ ಅದಕ್ಕೆ ಅಂತ ಸ್ವಲ್ಪ ಜಾಸ್ತಿ ಹೋಗೋದು, ಅದಕ್ಕೆ ಕೋಡು ಇರಬಾರ್ದು. ಅದು ಆವಾಗಲೇ ಎಷ್ಟು ಎಷ್ಟು ದಿನಕ್ಕೋ ಸುರಿಸ್ತಾರೆ, ಇಪ್ಪತ್ತು ದಿನಕ್ಕೆ ಇಪ್ಪತ್ತೈದು ದಿನಕ್ಕೇನೋ. ಆವಾಗ ಇವಳಿಗೆ ಬಂದೈತೆ, ಅವಳಿಗಿಲ್ಲ, ಅವಳಿಗೆ ಬಂದಿಲ್ಲ. ಆ ಸುಡ್ಸಿದ್ವಲ್ಲ ಸರಿ ಹೋಯ್ತು. ಇವಳಿಗೆ ಕಾಣ್ತಾವೆ ನೋಡಿ ಎರಡು ಕೊಂಬು.
ಕಡ್ತಾ ಹತ್ಬಿಟ್ಟೈತೆ ಮೈ, ಅದಕ್ಕೆ ಇಬ್ಬರು ಸುಮ್ಮನೆ ನಿಂತ್ಕೊಂಡ್ರು. ಚೆನ್ನಾಗಿ ಉಜ್ದೆ ಮಾತ್ರ. ತೊಳೆದು ಬಿಡೋಣ ಆತಾಗ ಇವತ್ತು, ಅದು ಎಷ್ಟೊತ್ತರ ಆಗಲಿ ಅಂತ ಅದಕ್ಕೆ ಅವೆಲ್ಲ ನಾಲ್ಕನ್ನೂ ತೊಳೆದಾಯ್ತು. ಇವೆರಡು ಕರು ಮತ್ತು ತೊಳೆದ್ರೆ ಚೆನ್ನಾಗಿರ್ತಿತ್ತು. ನಾಲ್ಕು ದೊಡ್ಡವು, ನಾಲ್ಕು ಚಿಕ್ಕವು, ಎರಡು ನಾಲ್ಕು ಕರ ನಾಲ್ಕು ಹಸು ಆಗ್ತಿತ್ತು. ಗೌರಿ ಇಲ್ವಲ್ಲ ಇವಾಗ,
ತರಕಾರಿ ಏನೂ ತರಲಿಲ್ವಾ?
ಗೌರಿನ ಕೊಟ್ಬಿಟ್ವಿ, ಅವಳಿಗೆ ಗಾಯ ಆಗಿತ್ತಲ್ಲ ಅದಕ್ಕೆ. ಅವಳ ಬದಲು ಲಕ್ಷ್ಮಿ ಕೊಟ್ಟವನೆ ದೇವರು. ಇವಾಗೆಲ್ಲ ಏನಪ್ಪ ಕರುಗಳಿಗೆಲ್ಲ ಆ ಥರ ಜಾಯಿಂಟ್ ಪ್ರಾಬ್ಲಮ್ ಬರ್ತೈತೆ. ಚಿಕ್ಕದ್ರಲ್ಲೇ ಡಾಕ್ಟ್ರಿಗೆ ತೋರಿಸಿದ್ರೆ, ಇಂಜೆಕ್ಷನ್ ಮಾಡಿಸಿದ್ರೆ ಸರಿ ಹೋಗುತ್ತೆ. ಇದಕ್ಕೂ ಹಂಗೆ ಆಗಿತ್ತು, ಮೊನ್ನೆ ತೋರಿಸಿದ್ವಿ, ಇಂಜೆಕ್ಷನ್ ಮಾಡೋರು ಏನಾಗಲ್ಲ ಅಂದರೆ. ನೋಡ್ಬೇಕು ಮತ್ತೊಂದು ಸರಿ ಕರೆಸ್ಬಿಟ್ಟು. ಅವಳು ಲಕ್ಷ್ಮಿಗೆ ಸಣ್ಣವಳಿಗೆ ಇವಾಗ ಒಂದು ವಾರ ಆಯ್ತು, ಹತ್ತು ದಿನ ಆಯ್ತು ನಾವು ಹುಟ್ಟಿ. ಅದು ಹುಟ್ಟಿದಾಗಿರಲ್ಲ, ಹುಟ್ಟಿ ಎರಡು ಮೂರು ದಿನಕ್ಕೆ ಬಂದ್ಬಿಡುತ್ತೆ, ಮೂರು ದಿನಕ್ಕೇನೋ ಆ ಥರ ಆಗ್ಬಿಡುತ್ತೆ.
ಆಫ್ ಮಾಡಮ್ಮ.
ಮಂಡಿ ಮಂಡಿಗೆ ಮಾತ್ರ ಬರೋದು ಆ ಥರ. ಆಯ್ತಾ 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 ಸ್ವಲ್ಪ ದಪ್ಪ ಕೂತ್ಕೊಂಡಂಗೆ ಆವಾಗ ನೋವು ಬರೋದು.
ನೀರು ಆಫ್ ಮಾಡಮ್ಮ, ವೀಡಿಯೋ ಆಫ್ ಮಾಡು.
ಅವಾಗೆಲ್ಲ ಅದು ಹುಟ್ಟಿದಾಗ ಹೊಟ್ಟೆಯೊಳಗಿರುವಾಗ ಆ ಥರ ಆಗಿರುತ್ತೆ ಅಂತ ಡಾಕ್ಟ್ರು ಹೇಳ್ತಾರೆ. ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಸುಮ್ಮನೆ ನಿಂತ್ಕೊತಾಳೆ ಕರಿ. ನಮ್ಮ ಮನೆಗೆ ಫಸ್ಟು ಇವಳೇ ಹೆಣ್ಗರು, ಇವಳೇ ದೊಡ್ಡೋಳೆ, ಪ ಫುಲ್ಲು ಹೋರಿಕರುನೇ. ಆಯ್ತು ಎಲ್ಲ ತೊಳ್ದು ಇಲ್ಲೇ ಮೇಲಿಂತ ಹುಲ್ಲೆಲ್ಲ ಮೇಲಿಂತ ಎಮ್ಮೆ ಮತ್ತು ಇವೆರಡು ಕರುನ ಇಲ್ಲೇ ಕಟ್ತೆ. ನೋಡಿ ಶಬ್ಬೆನ ಶಬ್ಬೆ ಅವತಾರ ನಮ್ಮದು ಹೆಂಗಾಗೋಗಿದೆ, ಬಿಳಿ ಸುಳಿ ಆಗೋಗೈತೆ. ಅದಕ್ಕೆ ಸುಮ್ಮನೆ ಹಸ್ಗಳಿಗೆ ಕುಯ್ದು ಕುಯ್ದು ಹಾಕೋಣ, ಸೈಲೇಜ್ ಮಾಡಿಸ್ಕೊಳಕ್ಕಾಗಲ್ಲ ಇದನ್ನು. ಈ ಥರ ಇರೋ ಸುಮ್ಮನೆ ಬಿದ್ದೋಗ್ತಿದೆ ಅದು. ಅಲ್ಲೇ ಆಲ್ರೆಡಿ ಅರ್ಧ ಕುಯ್ದು ಹಾಕಿದ್ವಿ, ಡೈಲಿ ಕುಯ್ದು ಕುಯ್ದು ಹಾಕ್ತಾಯಿರೋದು. ಹಸ್ಗಳೆಲ್ಲ ತಿನ್ಕತ್ತೆ. ಇವು ಇರೋವು ಎರಡಿದೆ ಕುರಿಮರಿಗಳು, ಕುಯ್ದಂಗೆ ಕುಯ್ದಂಗೆ ಬಾಯಲ್ಲೆಲ್ಲ ಕಿತ್ತು ಕಿತ್ತು ಹಾಕ್ತಾಯಿರ್ತೆ. ಅತ್ತಾಗ ಮನೆಗೊಂದು ಸ್ವಲ್ಪ ಸಂಜೆಗೂ ಕುಯ್ದ್ವಿ, ಹೊತ್ಕೊಂಡೋಗಲ್ಲಿ ಹಾಕೋಣದು ಮನೆ ಹತ್ರ.
ನೀನು ಜಾಸ್ತಿ ಕಟ್ಬೇಡ ಅಂತ ಹೇಳೋದು ನಾನು.
ಎತ್ತು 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 ಕೈ ಅಗಲ ಮಾಡ್ಕೊಂಡಿತ್ತು.
ಇವಾಗ ಒಂದು ಎರಡುವರೆ ಕುಯ್ಕೊಂಡೋಗಿ ಹಾಕೊಂಡ್ರೆ ಸುಮ್ಮನೆ ಯಾಕೋ ಒಂದು ಸ್ವಲ್ಪ ದಿವಸದಿಂದ ಮಳೆ, ಮೂರು ಗಂಟೆ ಮೇಲೆ ಮಳೆ ಚೆನ್ನಾಗಿ ಬಂದ್ಬಿಡುತ್ತೆ. ಇದು ಕುಯ್ಯೋದೇ ಬೇಜಾರು, ಹುಲ್ಲು ಬೇರೆ ಇದೆ ಮಿಕ್ಸಲ್ಲಿ, ಕುಯ್ಯೋದೇ ಬೇಜಾರಾಗೋದು.
ಇನ್ನೊಂದರ ಕುಯ್ದ್ರೆ ಕಟ್ಟಿ ಮ್ಯಾಕ.
ಬೈ, ಇದನ್ನು ಹಿಂಗೆ ಕುಯ್ಕೊಂಡು ಹೋಗೋಣ.
ಯಾವ್ದ?
ಇದನ್ನೇ ಅಲ್ಲೆಲ್ಲ ಕುಯ್ದು ಇದೇ ಬಂದಿರೋದು ಮಧ್ಯೆ. ಏಯ್, ಎಲ್ಲ ಸ್ವಲ್ಪ ತ್ಯಾವ ಅನಿಸ್ತೈತಪ್ಪ.
ಅಲ್ಲಿ ಆ ಕಡೆ ಬಾವಿ ನೀರು ಹರಿತೈತಲ್ಲ ಮೋಟ್ರು,
ಹಾಂ. ಹಾಂ, ಅದಕ್ಕೆ ಮತ್ತೆ ನಾನು ಯಾಕೆ ಇಷ್ಟೊಂದು ಹಸಿ ಆಗೈತಲ್ಲ.
ಆ ಕಡೆ ಬಂದ ನೀರು ಹಂಗೆ ಬರ್ಬೋದು.
ಓ, ಬಂದು ಬಂದು ಹಂಗೆ ನೀರಂಗಾಗಿರೋದು ನೋಡಿ, ಇಲ್ಲಿ ಒಣಗೋದಂಗೆ ಆಗುತ್ತೆ ನೆಲ.
ಹ್ಞೂ
ಕುರಿ ನೋಡಿ ಹೆಂಗೆ ಮಾಡಿದೆ.
ಹುಲ್ಲಾಕೆ
ಕುಯ್ತಾರಲ್ಲ ಹಂಗೆ ಕುಯ್ತವೆ.
ಸುಮಾರು ಒಂದು ಎರಡು ಗಂಟೆಯಿಂದ ಸುಮ್ಮ ಕುಯ್ತಾನೆ, ಎರಡು ಅವರ್ ಆಯಿತು. ಒಂದು ಮೂರುವರೆ ಕುಯ್ಯೋ ಅಷ್ಟರೊಳಗೆ. ಅದೆಲ್ಲ ಬಿಳಿ ಸುಳಿ ಬಂದಿರೋದಕ್ಕೆ ಹಂಗಂಗೆ ಆ ಮಳೆಗೆ ಅದಕ್ಕೆ ಎಲ್ಲ ನೆಲಕ್ಕೆ ಬಿದ್ದೋಗೈತೆ. ಆ ಹುಲ್ಲು ಸಮೇತ ಸೇರಿಸಿ ಕುಯ್ಬೇಕು, ಅದಕ್ಕೆ ಲೇಟು ಆಯಿತು. ಕುಯ್ದಾಯಿತು. ಎಷ್ಟೊತ್ತು ಕುಯ್ದ್ರು ಸಾಕ್ತಾನೆ ಇಲ್ಲ ಇದು. ನಾವು ಕುಯ್ದಂಗೆ ಕುಯ್ದಾಗ ಇವೆರಡು ಸೇರ್ಕೊಂಡು ಸುಮ್ಮನೆ ಎಲ್ಲ ಚೆಲ್ಲಾಡ್ತಾಯಿದ್ದಾವೆ ಸಬ್ಬೆಲ್ಲನೂ, ಸ್ವಲ್ಪ ಸ್ವಲ್ಪ ಅರ್ಧ ಬರ್ಧ ತಿನ್ಕೊಂಡು ಹೆಂಗೆ ತಿಂತಾವೆ. ಇರೋವೆ ಎರಡು, ಅದರಲ್ಲಿ ಏನು ಕಲ್ತವೆ. ಅಲ್ಲೇ ಮೋಡ ಮುಚ್ಕೊತೈತೆ, ಮಳೆ ಬರಂಗೆ ಆಯ್ತೈತೆ. ಈ ಎಮ್ಮೆನೂ ಇಲ್ಲೇ ಕಟ್ಟಿದ್ದೀವಿ.
ಕಡ್ಡಿ ಕಡ್ಡಿ ಅದು ದೊಡ್ಡ
ಯಾವುದು ಪಾಪ ಅಲ್ಲಿಲ್ಲ ಅದಕ್ಕೆ.
ಅದಿಲ್ಲ.
ಹ್ಞೂ, ಮುದುಕಿ ಅದು.
ಎಷ್ಟನೇ ಕಡೆ ಇದು?
ಹೇ ಪಾಪ, ಅದೇ ಪರವಾಗಿಲ್ಲ. ಲಾಸ್ಟು ಎಷ್ಟು ಚೆನ್ನಾಗಿ ಕರ್ಕೊಂಡು ತಿನ್ನುತ್ತೆ. ಏಯ್ ಓಕೆ, ಹಂಗೆ ಜಾಸ್ತಿ ಆಗಿತ್ತು ಊಟ ಅಂತ. ಏಯ್ ನಡಿ.
ಕಡ್ಡಿ ತಿನ್ನೋಕ್ಕೆ ನಿನಗೆ ಕುಡಿಬಾ, ನೀರು ಕುಡಿಬಾ ಫಸ್ಟ್. ಹಾಗೆ ತಿನ್ಕ ತಿನ್ಕ ಬರ್ಬೇಡ ಬಾ ಈ ಕಡೆಗೆ ಬಾ ಬಾ. ಮೈ ತೊಳೆಯೋಷ್ಟಕ್ಕೆ ಟೈಮ್ ಆಗೋಗಿತ್ತು, ಅದಕ್ಕೆ ಬೇಗ ಪಟ ಪಟ ಅಂತ ಮೇವು ತಿನ್ನಲಿ ಫಸ್ಟು ಅಂತ ಕಟ್ಟಾಕ್ಬಿಟ್ಟೆ ಒಳಗೆ. ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಇವಾಗ ಅದು ನೀರು ಕುಡ್ಸೋಣ ಅಂತ ಕುಡಿಸ್ತಾ ಇದ್ದೀನಿ. ಇಲ್ಲ ಕಣ್ ತಡ್ಕೊ.
ಮಾಡ್ಕೆ ಅದನ್ನ ನಾಯ ಪಕ್ಕದ ಕುತ್ಕೊಂಡು ಕರೆಕ್ಟಾಗಿ ಕೂತಿದೆ.
ಆಯಿತು, ಎಲ್ಲ ಕೆಲಸ ಆಯಿತು, ಸಬ್ಬೆನೂ ಕುಯ್ದಾಯಿತು. ಕುರಿದು ಕೊಡಕೆ ತೊಳೆಯೋಣ ಅಂತ ಹೋಗ್ತಾಯಿದ್ದೀನಿ. ಈ ಹೆಂಗಿದ್ದಾರೆ ಇಬ್ಬರು ಇವತ್ತ. ತುಂಬ ದಿವಸ ಆಗೋಯ್ತು ಕೊಡಕೆ ತೊಳೆದಿರ್ಲಿಲ್ಲ. ಮುರ್ದಾಕ ನೋಡಿ ದೋಣಿನ ಇಲ್ಲಿ. ಇದನ್ನು ಬೇರೆದು ಮಾಡಿಸ್ಬೇಕು ಇದನ್ನು. ಏಯ್ ಇರೋದಿಬ್ಬರು ನೋಡಿ ಹೆಂಗಾಗೋಯ್ತು. ಸರಿಯಾಗಿ ಬೇರೆದು ಹಾಕ್ಸ್ಬೇಕು, ಇದು ಸರಿಗಿಲ್ಲ. ಕುರಿದು ಕುರಿಗಳು ತರೋ ಅಷ್ಟರೊಳಗೆ ನೀಟಾಗಿ ಹಾಕ್ಸ್ಬೇಕು ಮತ್ತೊಂದು ಸರಿ. ಅದಕ್ಕೆ ಬೇಗ ಕರೆಂಟ್ ಐತಲ್ಲ, ಬೇಗ ಗೂಡಿಸಿ ತೊಳೆದ್ಬಿಡೋಣ ಇದನ್ನು ಅಂತ. ಇದು ಸರಿ ಹೋಗಲಿಲ್ಲ ಯಾಕೋ ಅಡಿಕೆದು. ಆ ಸರಿ ತೆಂಗಿಂದ ಹಾಕಿದ್ರೆ ಚೆನ್ನಾಗಿತ್ತು. ಇದು ಮತ್ತೆ ಮತ್ತೆ ಸಿಗಾಕತಾನೆ ಐತಿ ಇದ್ರೊಳಗೆ. ಏನಾ ಪತ ಪತ ಅಂತ ಇಕ್ತಾರೆ ಸುಮ್ಮನೆ. ಇವಳು ಅವಳಿಲ್ಲಿ ಮೊಟ್ಟೆ ಕೂತವಳೆ. ಏಯ್ ಆ ಕಡೆಗೆ ನಡಿ. ಆಯಿತು, ಗೂಡ್ಸಿದ್ದೀನಿ. ಬೇಗ ಪೈಪ್ ಹಾಕೊಂಡು ಪಟ ಪಟ ಅಂತ ತೊಳೆಯೋದು ಅಷ್ಟೇ. ಅಡಿಲಿ ಒಂದು ಸ್ವಲ್ಪ ಗೂಡ್ಸ್ಕೊಂಡ್ರೆ ಎರಡು ಮಂಕ್ರಿ ಆಯಿತು ಕಸ. ಏಯ್ ಎಲ್ಲ ಅಡಿಲೆಲ್ಲ ಗೂಡ್ಸ್ತಿದ್ದೀನಿ, ತೊಳಿಬೇಕು ಇವಾಗ. ಎಲ್ಲ ನೀಟಾಗಿ ತೊಳೆದೆ.
ಏನೋ ಹಾಂ ಹಾಕ್ತೀನಿ ತಡಿ. ಇವತ್ತಿಗೆ ಕೆಲಸನೂ ಮುಗೀತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.